ಕರ್ನಾಟಕದಲ್ಲಿ ಒಂದು ಪೀಸ್ ಇರೋಂಥ ಕಲರ್ ಇದು. ನೀವು ನಂಗೆ ಬೈಯೋಕ್ಕೂ ಹೋಗ್ಬಾರ್ದು. ಈ ಗಾಡಿಗೆ ಟರ್ಬೋ ಕೂರ್ಸ ಓಲ್ಡ್ is gold ಅಲ್ಲ, ಓಲ್ಡೇ ಗೋಲ್ಡ್ ಬ್ರೋ ಇದು. ನಮಸ್ಕಾರ ಎಲ್ಲರಿಗೂ, welcome back to Mods Karnataka YouTube channel. ನಾನು ನಿಮ್ಮ ಆಕಾಶ್. ನಾನು ಇವತ್ತು ಬಂದ್ಬಿಟ್ಟು ನಿಮಗೆ ಒಂದು ಕ್ರೇಜಿ ಆಗಿರೋ ಬ್ಯೂಟಿ ತೋರಿಸ್ತೀನಿ. ಕ್ರೇಜಿ ಆಗಿರೋ ಬ್ಯೂಟಿ ಅಂದ ತಕ್ಷಣ ಯಾವ ಕಾರ್ ಅಂತ ತಲೆ ಕೆಡ್ಸ್ಕೊತೀರಾ? Check out this beauty, guys. ಈ ಗಾಡಿ ಬಂದ್ಬಿಟ್ಟು Honda Civic 2009 model. ಮತ್ತೆ ನೀವಿಲ್ಲಿ ನೋಡ್ತಾರಲ್ಲ, ಈ ಕಲರ್ ಬಂದ್ಬಿಟ್ಟು ಕರ್ನಾಟಕದಲ್ಲಿ ಒಂದು ಪೀಸ್ ಇರೋಂಥ ಕಲರ್ ಇದು. ಆದರೆ ಇದು ಬಂದ್ಬಿಟ್ಟು BMW B51 ಏನು ಕಲರ್ ಇದೆ, ಅದೇ ಕಲರ್ ಇದು. ಕರ್ನಾಟಕದಲ್ಲಿ ಈ ಕಲರ್ ಇರೋದೇ ಒಂದು. ಅದರಲ್ಲೂ ಇಂಥ ಕ್ರೇಜಿ ಕಾರ್ನ ಇವತ್ತು ನಾನು ನಿಮ್ಗೆ ರಿವ್ಯೂ ಮಾಡಿ ತೋರಿಸ್ತೀನಿ. ಬನ್ನಿ ಗಾಯ್ಸ್, ಈ ಗಾಡೀಲಿ ಏನೇನು ಮಾಡಿಫಿಕೇಶನ್ಸ್ ಆಗಿದೆ, ಏನೇನು ಸ್ಪೆಸಿಫಿಕೇಶನ್ ಚೇಂಜ್ ಆಗಿದೆ ಅಂತ ಕ್ಲಿಯರ್ ಆಗಿ ತಿಳ್ಕೊಳ್ಳೋಣ. ಏನು ಗುರು, ಹೊರಗಡೆಯಿಂದ ಇಷ್ಟೊಂದು ಕ್ರೇಜಿಯಾಗಿ ಕಾಣಿಸ್ತಿದೆ, ಈ ಕಾರಲ್ಲಿ ಏನೇನು ಮಾಡಿಫಿಕೇಶನ್ಸ್ ಆಗಿರ್ಬೋದು ಅಂತ ಯೋಚನೆ ಮಾಡ್ತೀರಾ? ನಾನು ನಿಮ್ಗೆ ಈ ಗಾಡಿ ಮಾಡಿಫಿಕೇಶನ್ಸ್ ಬಗ್ಗೆ ಒಂದೊಂದಾಗೆ ತಿಳಿಸ್ಕೊಡ್ತೀನಿ. ಫಸ್ಟ್ ಬಂದ್ಬಿಟ್ಟು ಈ ವೀಲ್ ಬಗ್ಗೆ ತಿಳ್ಕೊಳ್ಳೋಣ. ಈ ವೀಲ್ ಏನು ನೋಡ್ತಾರೆ, ಇದು ಬಂದ್ಬಿಟ್ಟು 17 ಇಂಚ್ ಅಲಾಯ್ಸ್ ಬರುತ್ತೆ. ಇದು ಬಂದ್ಬಿಟ್ಟು ಓಷನ್ ಕಂಪ್ನಿ ಅಲಾಯ್ಸು. ಮತ್ತು ಇಲ್ಲಿ ಹಾಕ್ಸಿರೋದು ಲೋ ಪ್ರೊಫೈಲ್ ಟೈರ್ಸ್ ಹಾಕ್ಸಿದ್ದಾರೆ. ಮತ್ತು ಈ ಲೋ ಪ್ರೊಫೈಲ್ ಟೈರ್ಸ್ ಏನು ಕಾಣಿಸ್ತಿದೆ ನಿಮಗೆ, ಟ್ರೆಜ್ ಅವ್ರದ್ದು ಲೋ ಪ್ರೊಫೈಲ್ ಟೈರ್ಸ್ ಬರುತ್ತೆ. ಮತ್ತು ಈ ಗಾಡೀಲಿ ನೀವು ಇಲ್ಲಿ ನೋಡ್ತಿರೋದು ಆಸ್ ಯೂಶುವಲ್ ಬಂಪರ್ ಕಿಟ್ ಹಾಕ್ಸಿದ್ದಾರೆ. ಈ ಬಂಪರ್ ಕಿಟ್ ಏನು ನೋಡ್ತಾರೆ, ಇದು ಬಂದ್ಬಿಟ್ಟು ಮುಗೇನ್ ಆಡನ್ ಸ್ಕರ್ಟ್ಸ್ ಹಾಕ್ಸಿದ್ದಾರೆ. ಮತ್ತೆ ಇಲ್ಲಿ ನೀವು ನೋಡ್ತಾ ಇರಲ್ಲ, ಇಲ್ಲಿ ಹೋಂಡಾ ಮೋನೋಗ್ರಾಮ್ ಕೂಡ ಚೇಂಜ್ ಮಾಡಿಸಿದ್ದಾರೆ. ಮತ್ತೆ ಈ ಕಾರಲ್ಲಿ ನಿಮಗೆ ಕ್ರೇಜಿಯಾಗಿರೋ ಆಕ್ಸೆಸರೀಸ್ ಹಾಕ್ಸಿದ್ದಾರೆ. ಇನ್ನ ಈ ಬ್ಯೂಟಿಫುಲ್ ಕಾರ್ನ ಬ್ಯಾಕ್ ಸೈಡ್ ತಿಳ್ಕೊಳ್ಳೋದಾದ್ರೆ, ಇಲ್ಲಿ ನೀವು ನೋಡ್ತಿರಲ್ಲ, ಇದು ಬಂದ್ಬಿಟ್ಟು ಮುಗೇನ್ ABS spoiler ಬರುತ್ತೆ, ಅಂದ್ರೆ ಆಂಟಿ ಬ್ರೇಕಿಂಗ್ ಸಿಸ್ಟಮ್ ಸ್ಪಾಯ್ಲರ್ ಬರುತ್ತೆ. ಮತ್ತೆ ಇಲ್ಲಿ ನೀವು ನೋಡ್ತಿರಲ್ಲ, ಇದು ಬಂದ್ಬಿಟ್ಟು ಹೋಂಡಾ ಮೋನೋಗ್ರಾಮ್ ಕೂಡ ಚೇಂಜ್ ಮಾಡಿಸಿದ್ದಾರೆ. ಅಂಡ್ ನೀವು ಇಲ್ಲಿ ನೋಡ್ತಿರೋಂಥದ್ದು ಈ ಎಕ್ಸಾಸ್ಟ್ ಬಗ್ಗೆ. ಈ ಎಕ್ಸಾಸ್ಟ್ ಏನಿದೆ, ಇದ್ರ ಬಗ್ಗೆ ನಾನು ನಿಮ್ಗೆ ತಿಳಿಸ್ಕೊಟ್ಟಾದ್ಮೇಲೆ ನೀವು ನಂಗೆ ಬೈಯೋಕ್ಕೂ ಹೋಗ್ಬಾರ್ದು, ನೀವು ಬೇಜಾರು ಕೂಡ ಆಗಬಾರ್ದು.
ಹೋಗೋ ಮುಖ ತಿಕ್ಕ ಮುಚ್ಕೊಂಡು.
ಮತ್ತೆ ಇಲ್ಲಿ ನೀವು ನೋಡ್ತಿರಲ್ಲ, ಇದು ಬಂದ್ಬಿಟ್ಟು ಬಾಡಿ ಕಿಟ್ ಹಾಕ್ಸಿದ್ದಾರೆ. ಈ ಬಾಡಿ ಕಿಟ್ ಬಂದ್ಬಿಟ್ಟು ಏನಂದ್ರೆ single tip body kit. As usual ನಾನು ನಿಮ್ಗೆ ಎಲ್ಲ ವೀಡಿಯೋದಲ್ಲಿ ಬಂದ್ಬಿಟ್ಟು ಡ್ಯೂಯಲ್ ಟಿಪ್ ಬಾಡಿ ಕಿಟ್ ತೋರಿಸ್ತಿದ್ದೆ. ಆದರೆ ಇದ್ರ ಬಂದ್ಬಿಟ್ಟು ನೀವು ಇದು ನೋಡ್ತಾರ, ಬರೀ ಸಿಂಗಲ್ ಟಿಪ್ ಮಾತ್ರ, ಅಂದರೆ ಕಸ್ಟಮೈಸ್ ಮಾಡ್ಸಿರೋದು ಈ ಬಾಡಿ ಕಿಟ್ ಬಂದ್ಬಿಟ್ಟು. ಮತ್ತೆ ಇಲ್ಲಿ ನೀವು ನೋಡ್ತೀರಾ, ಇಲ್ಲೊಂದು ಕ್ರೇಜ್ ಆಗಿರೋ ಲೈನ್ಸ್ ಇದೆ. ಏನಂದ್ರೆ "It's not what you buy, it's what you built." ಈ ಲೈನ್ಸಲ್ಲಿ ಒಂದು ಅರ್ಥ ಇದೆ, ಆ ಅರ್ಥನ ಫಸ್ಟ್ ತಿಳ್ಕೊಳ್ಳಿ. ಇನ್ನು ಈ ಕಾರ್ ಹೊರಗಡೆ ಬಗ್ಗೆ ಎಲ್ಲ ತಿಳ್ಕೊಂಡಾಯ್ತು, ಹೊರಗಡೆ ಏನೇನು ಮಾಡಿಫಿಕೇಶನ್ಸ್ ಆಗಿದೆ ಅಂತ ತಿಳ್ಕೊಂಡಾಯ್ತಲ್ವಾ? ಇನ್ನು ಈ ಕಾರ್ನ ಹಾರ್ಟ್ ಪಾರ್ಟ್ ಅಂದರೆ ಇಂಜಿನ್ ಏನಿದೆ, ಇಂಜಿನಲ್ಲಿ ಏನೇನು ಮಾಡಿಫಿಕೇಶನ್ಸ್ ಆಗಿದೆ ಅಂತ ತಿಳ್ಕೊಬೇಕಲ್ವಾ? ಜಾಸ್ತಿ ಟೆನ್ಷನ್ ತಗೊಬೇಡಿ, ಈ ಕಾರಲ್ಲಿ ಏನು ಮಾಡಿಫಿಕೇಶನ್ಸ್ ಆಗಿಲ್ಲ ಇಂಜಿನ್ ಪಾರ್ಟಲ್ಲಿ. ಆ್ಯಕ್ಚುಲಿ ಇದು ಬಂದ್ಬಿಟ್ಟು ಸ್ಟಾಕ್ ಇಂಜಿನ್. ಏನು ಗುರು, ಸ್ಟಾಕ್ ಇಂಜಿನ್ ಅಂತಿದ್ದಾನೆ, ಎಕ್ಸಾಸ್ಟ್ ಬೇರೆ ತೋರಿಸ್ತಾ ಅಂತ ತಲೆ ಒಳ ಬಿಟ್ಕೋತೀರಾ? ಅದಕ್ಕೆ ನಾನು ನಿಮ್ಗೆ ಆವಾಗಲೇ ಹೇಳಿದ್ದು, ಬೈಯಕ್ಕೆ ಹೋಗಬೇಡಿ ತಿಳ್ಕೊಂಡಾದ್ಮೇಲೆ ಅಂತ. ಅದು ಬಂದ್ಬಿಟ್ಟು ಟಿಪ್, ಅದು ಅಂದರೆ ಖಾಲಿ ಟಿಪ್ can ಕೊಡ್ಸಿರೋದು. ಬಟ್ ಏನಂದರೆ ಈ ಗಾಡಿಗೆ ಟರ್ಬೋ ಕೂರ್ಸೋ ಅಂತ ಪ್ಲ್ಯಾನ್ ಇದೆ. ನೀವೇನಾದ್ರು ನನಗೆ 1K subscribers reach ಮಾಡ್ತು ಅಂದರೆ ಎಕ್ಸಾಕ್ಟ್ಲಿ ಗಾಡಿ ಟರ್ಬೋ ರಿವೀಲ್ ನಾನು ಮಾಡೇ ಮಾಡ್ತೀನಿ.
ಅಣ್ಣ, ಸಖತ್ ಆಕ್ಟಿಂಗ್.
ಕಣ.
ಇನ್ನು ನಾನು ನಿಮ್ಗೆ ಹೇಳಿದಾಗ ಈ ಕಾರ್ನ ಇಂಟೀರಿಯರ್ ಬಗ್ಗೆ ನೋಡೋದಾದ್ರೆ ಇಲ್ಲಿ ನೀವು ನೋಡ್ತಿರಲ್ಲ, ಇದು ಬಂದ್ಬಿಟ್ಟು ನಾಪ ಅವ್ರದ್ದು ಒರಿಜಿನಲ್ ಸೀಟ್ ಕವರ್ಸ್ ಹಾಕ್ಸಿದ್ದಾರೆ. ಮತ್ತು ಇಲ್ಲಿ ನೀವು ನೋಡ್ತಿರಲ್ಲ, ಇದು ಸ್ಪಾರ್ಕ್ ಅವ್ರದ್ದು ಒರಿಜಿನಲ್ ಸೀಟ್ ಪಿಲ್ಲರ್ಸ್ ಇದೆ, ಅಂದರೆ ಪಿಲ್ಲೋ ಕವರ್ ಹಾಕ್ಸಿದ್ದಾರೆ. ಮತ್ತು ಇಲ್ಲಿ ನೀವು ನೋಡ್ತಿರೋಂಥ ಇದು ಡೈಮಂಡ್ 2K system ಏನಿದೆ, ಇದು ಬಂದ್ಬಿಟ್ಟು ಒರಿಜಿನಲ್ ಡೈಮಂಡ್ 2K system. ಈ ಡೈಮಂಡ್ 2K system ಯಾವ ಥರ ಸೌಂಡ್ ಮಾಡುತ್ತೆ ಅಂತ ಇವಾಗ ನೀವು ನೋಡಿ, ಯಾವ ಥರ ಫೀಲ್ ಇದೆ ಮ್ಯೂಸಿಕ್ ಸಿಸ್ಟಮ್ ಬಂದ್ಬಿಟ್ಟು ನೋಡಿ. 8 9 10 ಫುಲ್ ಕೊಡ್ತೀನಿ ನೋಡಿ ಈಗ.
You know I want you. I know you want me. You know I want you. I know you want me. You know I want you. I know you want me.
Seriously crazy sound ಇದೆ ಮಾತ್ರ, ಮಸ್ತ್ ಸೌಂಡ್ ಮಾತ್ರ. ಇನ್ನು ಈ ಗಾಡಿ ಹೊರಗಡೆ ಎಲ್ಲ ತಿಳ್ಕೊಂಡಾಯ್ತು, ಗಾಡಿ ಇಂಟೀರಿಯರ್ ಬಗ್ಗೆ ತಿಳ್ಕೊಂಡಾಯ್ತು, ಗಾಡಿ ಕ್ರೇಜಿ ಆಗಿರೋ ಮ್ಯೂಸಿಕ್ ಸಿಸ್ಟಮ್ ಬಗ್ಗೆನೂ ತಿಳ್ಕೊಂಡಾಯ್ತು. ಇನ್ನು ಈ ಗಾಡಿ ರೈಡ್ ಬಗ್ಗೆ ತಿಳ್ಕೊಬೇಕಲ್ವಾ, ರೈಡ್ ಪರ್ಫಾರ್ಮೆನ್ಸ್ ಬಗ್ಗೆ ತಿಳ್ಕೊಬೇಕಲ್ವಾ, ಸ್ಟಾಕ್ ಇಂಜಿನಲ್ಲಿ ಯಾವ ಥರ ಬೀಟ್ ಮಾಡುತ್ತೆ ಅಂತ ಗೊತ್ತಾಗಬೇಕಲ್ವಾ. ಬನ್ನಿ ರೈಡ್ ಪರ್ಫಾರ್ಮೆನ್ಸ್ ತಿಳ್ಕೊಂಡು ಬಂದೇ ಬಿಡೋಣ.
अभी मजा आएगा ना भिड़ो।
ಇಂಟೀರಿಯರ್ ಬಗ್ಗೆ ತಿಳ್ಕೊಂಡೆಲ್ಲ ಆಗಾದ್ಮೇಲೆ ಇನ್ನು ಈ ಕಾರ್ ಪರ್ಫಾರ್ಮೆನ್ಸ್ ಬಗ್ಗೆ ನೋಡೋದಾದ್ರೆ ಆ್ಯಸ್ ಯೂಶುವಲ್ ನೀವು ನೋಡ್ತೀರಾ, ಫಸ್ಟ್ ಗೇರಲ್ಲಿ ಗಾಡಿ ಲಾಂಚ್ ಮಾಡ್ತೀನಿ ನೋಡಿ ಇವಾಗ ಯಾವ ಥರ ಹೋಗುತ್ತೆ ಅಂತ. Wow wow, 50 65 first ಗೇರಲ್ಲಿ ನೋಡಿ. ಸೆಕೆಂಡ್ ಗೇರು Civic ಅಂದರೆ ಇದಕ್ಕೆ ಕ್ರೇಜು ಗುರು, ಅಜ್ಜಿ ಯಾವ ಥರ ಪಿಕಪ್ ಇದೆ ನೋಡಿ ಮಾತ್ರ. ಮತ್ತು ಆ್ಯಕ್ಚುಲಿ ಇನ್ನೊಂದು ಏನಂದರೆ ಈ ಗಾಡಿ ಬಂದ್ಬಿಟ್ಟು MH registration, MH registration ಕರ್ನಾಟಕಕ್ಕೆ ಮಾಡಿಸ್ಕೊಂಡಿದ್ದಾರೆ. ಆ್ಯಕ್ಚುಲಿ ಗಾಡಿ ಓನರ್ ಕೂಡ ಇಲ್ಲೇ ಇದ್ದಾರೆ. ಬ್ರೋ, ಇದು MH ಇಂದ ಕರ್ನಾಟಕಕ್ಕೆ ರಿಜಿಸ್ಟ್ರೇಷನ್ ಮಾಡಿಸ್ಕೊಳ್ಳೋ ಕಾರಣ ಬ್ರೋ ಏನು? ಅಲ್ಲಿಂದ ತರೋಂಥದ್ದು ಕರ್ನಾಟಕದಲ್ಲಿ ಸುಮಾರು ಗಾಡಿ ಸಿಕ್ತಿತ್ತು ಅಲ್ವಾ?
ಸುಮಾರು ಗಾಡಿಗಳಿದೆ, ಬಟ್ ಯಾವುದು ಚೆನ್ನಾಗಿಲ್ಲ ಬ್ರೋ, ಎಲ್ಲ ಉದುರಿಸ್ಬಿಟ್ಟಿದ್ದಾರೆ.
ಹಾಂ, ಓಕೆ,
ಇದು ಬಂದ್ಬಿಟ್ಟು ನನಗೆ ಗೊತ್ತಿರೋರ್ದಲ್ಲಿ MH ಅಲ್ಲಿ. ಸೊ ಡಾಕ್ಟರ್ ಗಾಡಿ ಇದು, ಸಿಂಗಲ್ ಓನರ್ ಗಾಡಿ.
ಹಾಂ ಹಾಂ,
ನಾ ಬೈ ರೋಡ್ ಇಂದ ಎತ್ಕೊಂಡ್ ಬಂದಿದ್ದು.
ಅದಕ್ಕೆ ಬ್ರೋ ಈ ಥರ ಪವರ್ ಇದೆ. ಹಾಂ,
ನನ್ ಮೋರ್ ಓವರ್ ಇದು ನನಗೆ ಚೈಲ್ಡ್ಹುಡ್ ಡ್ರೀಮ್ ಅನ್ಬೋದು. ಒಂದು ಸೆವೆಂತ್ ಸ್ಟ್ಯಾಂಡರ್ಡ್ ಇಂದ ಡ್ರೀಮ್ ನನಗಿದು, ಒಂದು ಕಾರ್ ಪರ್ಚೇಸ್ ಮಾಡಬೇಕು.
Civic,
Then ನಾನು ಏನಕ್ಕೆ MH ಇಂದ ಹೋದೆ ಅಂದ್ರೆ, ಬೈ ರೋಡ್ ಬರ್ತಾ ನಾನು ಈ ಪವರ್ನ ಫೀಲ್ ಮಾಡಬೇಕು ಅಂತ ನಾ ಬೈ ರೋಡ್ ಬಂದೆ ಬ್ರೋ.
ಓಕೆ,
Emotional damage.
ಮುಂಬೈಯಿಂದ ಬಂದಿದ್ದು ಬೈ ರೋಡು. Then ಇಲ್ಲಿಗೆ ಬಂದು ಇದನ್ನ ಮತ್ತೆ KA passing ಮಾಡಿಸಿ, then ಎಲ್ಲ ಕಲರ್ ಅಷ್ಟೇ ಬ್ರಾಂಜ್ ಕಲರ್ ಇತ್ತು, ಅಲಾಯ್ಸ್ ಇರಲಿಲ್ಲ, ಕಂಪ್ಲೀಟ್ ಟೋಟಲ್ ಸ್ಟಾಕ್ ಇತ್ತು.
ಹಾಂ, ಓಕೆ, ಹಾಂ ಗೊತ್ತು ಬ್ರೋ, ನೋಡ್ರೆ ಗೊತ್ತಾಗುತ್ತೆ ಮಾತ್ರ ಗಾಡಿ.
ಅದನ್ನ ನಾನು ಕಂಪ್ಲೀಟ್ ಈ ತರ ಅಪ್ಗ್ರೇಡ್ ಮಾಡಿರೋದು ಬ್ರೋ.
ಬ್ರೋ ಸೀರಿಯಸ್ಲಿ ಸ್ಟೇರಿಂಗ್ ಸ್ಟೆಬಿಲಿಟಿ ನೋಡಿ, ಸೈಕಾಗಿದೆ ಮಾತ್ರ. ಈ ಥರ ಮಾಡಿಸ್ಕೋಬೇಕು ಅಂತ. ಅದು ಅಲ್ದಲೆ ಒಂದು ಒಳ್ಳೆ ಲೈನ್ಸ್ ಹಾಕ್ಸಿದ್ರ, what you built ಅಂತ, ಏನಾದ್ರ ಅರ್ಥ ಆ ಥರ?
ಹೌದು. ಏನಂತ ಅಂದ್ರೆ ಎಲ್ಲಾರು ಬರೀ built not brought, built not brought ಅಂತ ಹಾಕಿಸ್ತಾ ಇದ್ರು.
ಓಕೆ
ಸೊ ನಾನು ಸ್ವಲ್ಪ ಯೂನಿಕ್ ಆಗಿ ಏನಾನ ಹಾಕೋಣ ಅಂತ it's not what you buy, it's what you build ಅಂತ ಹಾಕಿದ್ದೀನಿ ಬ್ರೋ.
ಓಕೆ, ಅಂದರೆ ನೀವೇ ಅನಲೈಸ್ ಮಾಡಿರೋ ಲೈನ್ ಅದು.
ಎಸ್, ನಾನೇ ಅನಲೈಸ್ ಮಾಡಿರೋದು. Yes, you right.
ಹಾಂ ಸರಿ. ಆದರೂ ಬ್ರೋ ಗಾಡಿ ಮಾತ್ರ ಸೈಕ ಕ್ರೇಜಿ ಆಗಿ ಇಟ್ಟಿದ್ದೀರ.
Thank you bro.
Steering stability bro, ಒಂದಜ್ಜಿ race car ಹೊಡೆದಂಗೆ feel ಇದೆ ಮಾತ್ರ
ಈಗ ಹೇಳ್ಕೊಂಡೆ ಎಲ್ಲ ಹೆಂಗಸ್ರು ಆಟ ಆಡಿಸ್ತಿದ್ದಪ್ಪ ಅವನು.
ನೋಡಿ.
Thank you bro.
ಯಾವುದೇ ಸ್ಪೋರ್ಟ್ಸ್ ಕಮ್ಮಿ ಕಮ್ಮಿ ಇಲ್ಲ. ಆ್ಯಕ್ಚುಲಿ ಏನಂದರೆ ಯಾವ್ಯಾವ ಥರ ಹೊಸ ಮಾಡ್ಲು ಗಾಡಿ EV ಆ ಥರ ಎಲ್ಲ ತಗೊಂಡು ಬ್ರೋ ಮೆರಿತಿರ್ತಾರೆ ಬ್ರೋ ಕೆಲವರು.
ಹೌದು ಬ್ರೋ.
ಏನು ಅಪ್ಪ ಅಮ್ಮ ದುಡ್ಡಲ್ಲಿ ಕಾರ್ ಬಂತು ಅಂತ ಅಂದ್ಬಿಟ್ಟು ಅದ್ರಲ್ಲಿ ಯಾವ ಕಾರ್ ತಗೋಬೇಕಂತನೂ ಗೊತ್ತಾಗಲ್ಲ. EV ಆ ಥರ ಎಲ್ಲ ತಗೊಳ್ಳೋದು.
ನಾ ಒಂದೇ ಹೇಳ್ತೀನಿ ಬ್ರೋ, old is gold bro.
car ಮೇಲೆ ಕ್ರೇಜೇ ಹೊಡಿಸ್ಬಿಡ್ತಾರೆ.
ನಿಮ್ಮಂತವ್ರನ್ನ ಅರ್ಜೆಂಟ್ ಆಗಿ ಪೊಲೀಸ್ ಹಿಡ್ಕೊಡ್ಬೇಕು. Police, police.
Old is gold ಏನಂತೀರಾ?
ಅದು correct bro. Old is gold ಅಲ್ಲ, ಓಲ್ಡೇ ಗೋಲ್ಡ್ ಬ್ರೋ ಇದು.
ಹೌದು ಬ್ರೋ.
ನೀವು ಯಾವ ಥರ ನೋಡಿದ್ರ ಹೊಸ ಮಾಡಲು ಕಾರ್ಗಳಲ್ಲಿ ಈ ಥರ ಪವರ್ ಸಿಗೋಂಥದ್ದು ಬ್ರೋ?
ಸಾಧ್ಯನೇ ಇಲ್ಲ.
ಇದೆಲ್ಲ ಕನೆಕ್ಟೆಡ್ ಕಾರ್ಸ್ ಅಂತಾರಲ್ಲ, ಕನೆಕ್ಟೆಡ್ ಕಾರ್ಸ್ ಅಂದರೆ ಈ ಸನ್ ರೂಫು ಆಮೇಲೆ ಸೆನ್ಸರು ಅದಲ್ಲ.
ಹೌದು. ಎಸ್. ಹೌದು ಹೌದು.
ಕನೆಕ್ಟೆಡ್ ಕಾರ್ಸ್ ಅಂದರೆ ಇದು ನಮ್ಮ.
Please respect our culture. Respect you.
ಇನ್ನು ಇಷ್ಟೊತ್ತವರೆಗೂ ನೀವು ಈ ಬ್ಯೂಟಿ ಬಗ್ಗೆ ಎಲ್ಲ ತಿಳ್ಕೊಂಡಾಯ್ತಲ್ವಾ? ಇನ್ನು ಈ ಬ್ಯೂಟಿ ಬಗ್ಗೆ ತಿಳ್ಕೊಂಡಾದ್ಮೇಲೆ ಈ ಗಾಡಿ ಬಂದ್ಬಿಟ್ಟು ನಾನೊಂದು ನೇಮ್ ಇಟ್ಟಿದ್ದೀನಿ, ಅಂದರೆ ಸೈಲೆಂಟ್ ಕಿಲ್ಲರ್ ಅಂತ. ಈ ಸೈಲೆಂಟ್ ಕಿಲ್ಲರ್ ಯಾಕಂತ ಇಟ್ಟೆ ಅಂದರೆ, ಈ ಗಾಡಿ ನೀವೇ ನೋಡಿರಲ್ಲ ಸ್ಟಾಕ್ ಕಂಡೀಷನಲ್ಲಿ ಯಾವ ಥರ ಪಿಕಪ್ಪು, ಯಾವ ಥರ ಪರ್ಫಾರ್ಮೆನ್ಸ್ ಕೊಡ್ತಿತ್ತು ಅಂತ. ಮತ್ತು ನಿಮಗೆ ಈ ಸೈಲೆಂಟ್ ಕಿಲ್ಲರ್ ಬಗ್ಗೆ ಏನು ಒಪಿನಿಯನ್ ಇದೆ ಅಂದರೆ ನಿಮ್ಗೆ ಯಾವ ಥರ ಇಷ್ಟ ಆಯಿತು ಈ ಗಾಡಿ ಅನ್ನೋದನ್ನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಆದಷ್ಟು ಬೇಗ ನಮಗೂ 1K reach ಆಗೋ ಥರ ಸಪೋರ್ಟ್ ಮಾಡಿ. ಈ ಗಾಡಿ ಬಂದ್ಬಿಟ್ಟು ಟರ್ಬೋ ತೋರಿಸ್ತೀನಿ, ಟರ್ಬೋ ಯಾವ ಥರ ಬಿಲ್ಡ್ ಮಾಡ್ತಾರೆ ಮತ್ತು ಈ ಗಾಡಿ ಟರ್ಬೋ ಯಾವ ಥರ ಸಪೋರ್ಟ್ ಆಗುತ್ತೆ ಅಂತ ತೋರಿಸ್ತೀನಿ. ಓಕೆ ಫ್ರೆಂಡ್ಸ್, ಸಿಗೋಣ, let it bye.